ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರನ್ನ ಮತ್ತು TET ಎಕ್ಸಾಮ್ಗೆ ಸಿದ್ಧತೆ ನಡೆಸಿರುವಂತ ವಿದ್ಯಾರ್ಥಿಗಳನ್ನ ಮತ್ತು ಹೈಸ್ಕೂಲ್ ಕನ್ನಡ ಶಾಲೆಗೆ ಶಿಕ್ಷಕರಾಗಲು ನೇಮಕಾತಿ ಹೊಂದುವಂತ ಅಭ್ಯರ್ಥಿಗಳೇ, ಒಟ್ಟಾರೆಯಾಗಿ ಎಲ್ಲ ಎಕ್ಸಾಮ್ಗಳನ್ನು ದೃಷ್ಟಿಯಲ್ಲಿಟ್ಕೊಂಡು 8ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಬರುವಂತ ಬಹು ಆಯ್ಕೆ ಪ್ರಶ್ನೆಗಳನ್ನು ಆಯ್ದುಕೊಂಡು ಚರ್ಚೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇದು 6ನೇ ವಿಡಿಯೋ ಆಗಿದೆ. ಹಿಂದಿನ ವಿಡಿಯೋದಲ್ಲಿ ಪ್ರಮುಖವಾಗಿ 139 ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿದೆ. ಈ ಒಂದು ವಿಡಿಯೋದಲ್ಲಿ 140ರ ನಂತರ ಮುಂದುವರೆದ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಕೊನೆಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡೈಲಿ ಹಾಕುವಂತ ವಿಡಿಯೋಗಳು ನೋಟಿಫಿಕೇಶನ್ ಲಭ್ಯವಾಗ್ತದೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಭೂಮಿಯಲ್ಲಿ ಬರುವಂತ ಪ್ರಮುಖ ಪದಗಳು ಯಾವಂತಂದ್ರ ಹಿಂದಿನ ಅವಧಿಯೊಳಗೆ ನಾವೇನ್ ಮಾಡಿದ್ವಿ, ಮೂರು ಬರ್ತಾವ. ಒಂದು ಭೂಚಿಪ್ಪು, ಮ್ಯಾಟಲ್ಲು ಮತ್ತು ಕೇಂದ್ರಗಳು ಅಂತೇಳಿ. ಇದನ್ನು ಹಿಂದಿನ ಅವಧಿಯಲ್ಲಿ ತಿಳ್ಕೊಂಡಿದ್ವಿ. ಇವತ್ತಿನ ಅವಧಿಯಲ್ಲಿ ಆ ಭೂಮಿಯ ಏನ್ ಹಂತಗಳ ಬರುತ್ತಲ್ಲ, ಆ ಭೂಮಿಯ ಅತ್ಯಂತ ಮೇಲ್ಭಾಗದ ಪದವು ಯಾವುದು ಅಂತ ಎಕ್ಸಾಮ್ ಒಳಗೆ ಕೇಳ್ಬೋದು. ಭೂಮಿಯ ಅತ್ಯಂತ ಮೇಲ್ಭಾಗ ಯಾವಂತಂದ್ರ ಅದು ಭೂಚಿಪ್ಪು. ಯಾವುದು? ಭೂಚಿಪ್ಪನ್ನ ನಾವೇನ್ ಕರಿತೀವಿ? ಭೂಮಿಯ ಅತ್ಯಂತ ಮೇಲ್ಭಾಗದ ಪದರ ಅಂತ ಕರಿತೀವಿ. ಓಕೆನಾ? ಈ ಮೇಲ್ಭಾಗದ ಪದವು ಅದು ಭೂಚಿಪ್ಪು. ಅದು ಒಳಗೊಂಡಿರುವಂತ ಅಂಶಗಳು ಯಾವುದು ಅಂತ ಎಕ್ಸಾಮ್ ಒಳಗೆ ಕೇಳ್ಬೋದು. ಆ ಭೂಚಿಪ್ಪು ಒಳಗೊಂಡಿರುವಂತ ಅಂಶಗಳು ಒಂದು ಸಿಲಿಕಾ ಅಂತೇಳಿ, ಇನ್ನೊಂದು ಅಲ್ಯೂಮಿನಿಯಂ ಅಂತೇಳಿ, ಮತ್ತೊಂದು ಮೆಗ್ನೀಸಿಯಂ ಅಂತೇಳಿ. ಏನು ಭೂಮಿಯ ಅತ್ಯಂತ ಮೇಲ್ಭಾಗ ಪದರ ಯಾವುದು? ಅದು ಭೂಚಿಪ್ಪು. ಆಮೇಲೆ ಆ ಭೂಚಿಪ್ಪು ಒಳಗೊಂಡಿರುವಂತ ಅಂಶಗಳು ಯಾವುವು? ಒಂದು ಸಿಲಿಕಾ, ಇನ್ನೊಂದು ಅಲ್ಯೂಮಿನಿಯಂ, ಇನ್ನೊಂದು ಯಾವುದು? ಮೆಗ್ನೀಸಿಯಂ. ಈ ಮೂರು ಅಂಶಗಳನ್ನ ಭೂಮಿಯ ಮೇಲ್ಪದವು ಒಳಗೊಂಡಿದೆ, ಗಮನಿಸಬೇಕು. ಅದಾದ್ಮೇಲೆ ಈ ಭೂ ಚಿಪ್ಪು ಮೇಲ್ಭಾಗವು ಏನೇನು ಒಳಗೊಂಡಿದೆ ಅಂತ ಕೇಳಬಹುದು. ಏನು ಈ ಭೂಚಿಪ್ಪು ಮೇಲ್ಭಾಗವು ಏನೇನು ಒಳಗೊಂಡಿದೆ? ಒಂದು ಸಿಲಿಕಾ, ಇನ್ನೊಂದು ಯಾವುದು? ಅಲ್ಯೂಮಿನಿಯಂ. ಇದನ್ನ ನಾವು ಸಿಯಾಲ್ ಅಂತ ಕರಿತೇವೆ. ಓಕೆನಾ? ಭೂಚಿಪ್ಪು ಅದು ಭೂಮಿಯ ಮೇಲ್ಭಾಗದ ಪದರಾಗಿದೆ. ಈಗ ಆ ಭೂಚಿಪ್ಪಿನಲ್ಲಿ ಮೇಲ್ಭಾಗದಲ್ಲಿರುವಂತ ಅಂಶಗಳು ಯಾವುವು ಅಂತ ಕೇಳಬಹುದು. ಆ ಭೂಚಿಪ್ಪಿನಲ್ಲಿರುವಂತ ಮೇಲ್ಭಾಗವು ಒಂದು ಸಿಲಿಕಾ, ಇನ್ನೊಂದು ಯಾವುದು? ಅಲ್ಯೂಮಿನಿಯಂ ಅನ್ನು ಒಳಗೊಂಡಿದೆ. ಇವೆರಡೂ ಕೂಡ್ಕೊಂಡು ನಾವು ಆ ಪ್ರದೇಶಕ್ಕೆ ನಾವ್ ಏನ್ ಕರಿತೀವಿ? ಸಿಯಾಲ್ ಅಂತ ಕರಿತೀವಿ. ಇದು TET exam ಒಳಗ ಮತ್ತು ಹೈಸ್ಕೂಲ್ ಟೀಚರ್ ಮತ್ತು ಕನ್ನಡ ಸಲಿ ಅಪಾಯಿಂಟ್ಮೆಂಟ್ ಒಳಗೆ ಕೇಳಿದ್ವು.
ಸಿಯಾಲ್ ಒಳಗೊಂಡಿರುವಂತ ಅಂಶಗಳು ಯಾವುವು ಅಂತೇಳಿ. ಒಂದು ಸಿಲಿಕಾ, ಇನ್ನೊಂದು ಯಾವುದು? ಅಲ್ಯೂಮಿನಿಯಂ. ಇದು ಭೂಚಿಪ್ಪಿನ ಮೇಲ್ಭಾಗ ಒಳಗೊಂಡಿರುವಂತ ಅಂಶಗಳು ಆಗಿವೆ. ಇನ್ನ ಅದೇ ಭೂಚಿಪ್ಪಿನ ಕೆಳಭಾಗವು ಒಳಗೊಂಡಿರುವಂತ ಅಂಶಗಳು ಯಾವುವು ಅಂತ ಕೇಳಬಹುದು. ಭೂಚಿಪ್ಪಿನ ಕೆಳಭಾಗವು ಒಳಗೊಂಡಿರುವಂತ ಅಂಶಗಳು ಒಂದು ಸಿಲಿಕಾ, ಇನ್ನೊಂದು ಯಾವುದು? ಮೆಗ್ನೀಸಿಯಂ. ಸಿಲಿಕಾ ಮತ್ತು ಮ್ಯಾಗ್ನೀಸಿಯಂ. ಇದಕ್ಕೆ ನಾವೇನ್ ಕರಿತೇವೆ ಅಂದ್ರೆ ಸೈಮಾ ಅಂತ ಕರಿತೇವೆ. ಏನು ಅದಕ್ಕ ಇಲ್ಲಿ ಆಗಲಿ ಸಿಯಾಲ್ ಅಂತ ಕರಿದ್ವಿ, ಅದು ಸಿಲಿಕಾ ಮತ್ತು ಅಲ್ಯೂಮಿನಿಯಂ. ಇಲ್ಲಿ ಸಿಲಿಕಾ ಮತ್ತು ಮೆಗ್ನೀಸಿಯಂ ಎರಡು ಕೂಡ್ಕೊಂಡು ಏನಾಗ್ತದ? ಸೈಮಾ ಅಂತ ಆಗ್ತದ. ಇದು ಭೂಚಿಪ್ಪಿನ ಕೆಳಭಾಗವಾಗಿದೆ, ಸೂಕ್ಷ್ಮವಾಗಿ ಗಮನಿಸಬೇಕು. ಆಮೇಲೆ ಇನ್ನೊಂದೈತ್ ನೋಡ್ರಿ ಇಲ್ಲಿ. ಭೂಚಿಪ್ಪು ಪದರವು ಭೂಮಿಯ ಮೇಲ್ಭಾಗದಿಂದ ಎಷ್ಟು ಆಳದವರೆಗೆ ವಿಸ್ತಾರವನ್ನ ಹೊಂದಿದೆ? ನೋಡ್ರಿ, ಭೂಚಿಪ್ಪು ಪದರವು ಭೂಮಿಯ ಮೇಲ್ಭಾಗದಿಂದ ಎಷ್ಟು ಆಳದವರೆಗೆ ವಿಸ್ತಾರವನ್ನ ಹೊಂದಿದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಎಷ್ಟು? 60 ಕಿಲೋಮೀಟರ್ ಆಳದವರೆಗೆ ಇದು ವಿಸ್ತಾರವನ್ನ ಒಳಗೊಂಡಿದೆ. ನೆಕ್ಸ್ಟ್ ಒನ್, ಭೂಮಿಯ ಮಧ್ಯಭಾಗದ ಪದರನ್ನ ನಾವು ಏನೆಂದು ಕರೆಯುತ್ತೇವೆ ಅಂತ ಪ್ರಶ್ನೆ ಇದೆ. ಭೂಮಿಯ ಮಧ್ಯಭಾಗದ ಪದರನ್ನ ನಾವು ಮ್ಯಾಟಲ್ ಅಂತ ಕರಿತೀವಿ. ಏನು? ಮ್ಯಾಟಲ್. ಮೇಲ್ಪದರನ್ನ ಭೂಚಿಪ್ ಅಂತ ಕರಿತೀವಿ. ಈಗ ಮಧ್ಯಭಾಗದ ಪದರ ನಾವೇನ್ ಕರಿತೀವಿ? ಮ್ಯಾಟಲ್ ಅಂತ ಕರಿತೀವಿ. ಓಕೆನಾ? ಗಮನಿಸ್ಬೇಕು. ಇದು 60 ಕಿಲೋಮೀಟರ್ ವಿಸ್ತಾರ. ಭೂಮಿಯ ಮಧ್ಯಭಾಗದ ಪದರ ಯಾವುದು? ಅದು ಮ್ಯಾಟಲ್ ಅಂತೇಳಿ. ಓಕೆನಾ? ನೆಕ್ಸ್ಟ್ ಒನ್, ಈ ಮ್ಯಾಟಲ್ ಪದರು, ಇದು ಭೂಮಿಯ ಮಧ್ಯಭಾಗದ ಪದರ ಅಂತ ಏನ ನಿಮಗ. ಈ ಮ್ಯಾಟಲ್ ಪದರು ಭೂಮಿಯ ಮೇಲ್ಮೈಯಿಂದ ಎಷ್ಟು ಆಳದವರೆಗೆ ವಿಸ್ತಾರವನ್ನ ಒಳಗೊಂಡಿದೆ ಅಂತ ಪ್ರಶ್ನೆ ಇದೆ. ಇದು ಭೂಮಿಯ ಮೇಲ್ಮೈಯಿಂದ 2900 ಕಿಲೋಮೀಟರ್ದಷ್ಟು ಆಳವನ್ನ ಒಳಗೊಂಡಿದೆ. ಎಷ್ಟು? 2900 ಕಿಲೋಮೀಟರ್ ಆಳವನ್ನ ಒಳಗೊಂಡಿದೆ. ಇನ್ನೊಂದು ನೋಡ್ರಿ, ಹೆಚ್ಚು ಸಾಂದ್ರತೆಯನ್ನ ಹೊಂದಿರುವ ಪದರು ಯಾವುದು ಅಂತ ಎಕ್ಸಾಮ್ ಕೇಳಲಾಗಿದೆ. ಹೆಚ್ಚು ಸಾಂದ್ರತೆಯನ್ನ ಹೊಂದಿರುವಂತ ಪದರ ಯಾವುದು? ಅದು ಮ್ಯಾಟಲ್ ಪದರು. ಇದರ ಆಳ ಎಷ್ಟೈತಿ? 2900 ಕಿಲೋಮೀಟರ್ ಆಳ ಒಳಗೊಂಡಿದೆ. ನೆಕ್ಸ್ಟ್ ಒನ್ ನೋಡ್ರಿ, ಮ್ಯಾಟಲ್ ಪದರನ್ನ ಶಿಲಾಪಾಕ ಅಥವಾ ಮ್ಯಾಗ್ಮಾ ಎಂದು ಕರೆಯುತ್ತೇವೆ. ನೋಡ್ರಿ, ಮ್ಯಾಟಲ್ ಪದರನ್ನ ಏನೆಂದು ಕರೆಯಲಾಗ್ತದೆ ಎಕ್ಸಾಮ್ ಕೇಳಬಹುದು. ಅದ್ ನಾವೇನ್ ಕರಿತೀವಿ? ಶಿಲಾಪಾಕ ಅಥವಾ ಮ್ಯಾಗ್ಮಾ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಒನ್, ಮ್ಯಾಟಲ್ ಪದರವು ಏನೇನು ಒಳಗೊಂಡಿದೆ ಅಂತ ಎಕ್ಸಾಂಪಲ್ ಕೇಳ್ಬೋದು. ಈ ಮ್ಯಾಟಲ್ ಪದರವು ಒಳಗೊಂಡಿರುವಂತ ಅಂಶಗಳು ಯಾವ ಅಂತಂದ್ರ, ಒಂದು ಕಬ್ಬಿಣವನ್ನ ಒಳಗೊಂಡಿದೆ, ಇನ್ನೊಂದು ಮ್ಯಾಗ್ನೀಸಿಯಂ ಅನ್ನ ಒಳಗೊಂಡಿದೆ. ಒಂದು ಕಬ್ಬಿಣ, ಇನ್ನೊಂದು ಯಾವುದು? ಮ್ಯಾಗ್ನೀಸಿಯಂ. ಓಕೆನಾ? ನೆಕ್ಸ್ಟ್ ಒನ್, ಭೂಚಿಪ್ಪು ಮತ್ತು ಮ್ಯಾಟಲ್ ಸಂಧಿಸುವ ಸೀಮಾ ವಲಯವನ್ನ ಏನೆಂದು ಕರೆಯಲಾಗುತ್ತದೆ? ನೋಡ್ರಿ, ಭೂಚಿಪ್ಪು ಮತ್ತು ಮ್ಯಾಟಲ್ ಇವು ಭೂಪದಗಳಾಗಿವೆ. ಅವೆರಡೂ ಸಂಧಿಸುವಂತ ಒಂದು ವಲಯಕ್ಕೆ ನಾವು ಸೀಮಾ ವಲಯವೆಂದು ಕರೆಯುತ್ತಾರೆ. ಏನ? ಸಂಧಿಸುವ ಸ್ಥಳವನ್ನ ಸೀಮಾ ವಲಯವೆಂದು ಕರೆಯುತ್ತಾರೆ. ಓಕೆನಾ? ಅದಕ್ಕೆ ಉತ್ತರ ಏನಂತಂದ್ರ, ಸೀಮಾ ವಲಯವನ್ನು ಏನೆಂದು ಕರೆಯುತ್ತಾರೆ? ಅದಕ್ಕೆ ಉತ್ತರ ಮೋಹೋ ರೋವಿ ಸಿಕ್ ಅಥವಾ ಮೋಹೋ ವಲಯ ಅಂತ ಕರಿತೀವಿ. ಎಕ್ಸಾಮ್ ಕೇಳ್ಬೋದು, ನೆನಪಿಟ್ಕೋಬೇಕು. ಅದಾದ್ಮೇಲೆ ಮ್ಯಾಟಲ್ ಮತ್ತು ಕೇಂದ್ರ ಗೋಳವನ್ನ ಬೇರ್ಪಡಿಸುವ ಗಡಿ ಯಾವುದು? ನೋಡಿಲಿ, ಮ್ಯಾಟಲ್ ಮತ್ತು ಕೇಂದ್ರ ಗೋಳವನ್ನ ಬೇರ್ಪಡಿಸುವ ಗಡಿ ಯಾವುದು ಅಂತಂದ್ರ ಗುಟೆನ್ಬರ್ಗ್ ಸೀಮಾ ವಲಯ. ಯಾವುದು? ಗುಟೆನ್ಬರ್ಗ್ ಸೀಮಾ ವಲಯವು ಮ್ಯಾಟಲ್ ಮತ್ತು ಕೇಂದ್ರ ಗೋಳವನ್ನ ಬೇರ್ಪಡಿಸುವಂತ ಒಂದು ಗಡಿಯಾಗಿದೆ. ಇದನ್ನು ಕೂಡ ಗಮನಿಸಬೇಕು. ನೆಕ್ಸ್ಟ್ ಒಂದು ನೋಡ್ರಿ, ಈಗ ಕೇಂದ್ರಗೋಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹಂಚಿಕೊಳ್ಳೋಣ. ಕೇಂದ್ರ ಗೋಳ ಇದು ಅತ್ಯಂತ ಒಳಭಾಗವಾಗಿದೆ, ಭೂಮಿಯ ಅತ್ಯಂತ ಒಳಭಾಗವಾಗಿದೆ. ಇದು ಭೂ ಮೇಲ್ಮೈನಿಂದ 6371 ಕಿಲೋಮೀಟರ್ ಆಳದವರೆಗೆ ವಿಸ್ತಾರವನ್ನ ಒಳಗೊಂಡಿದೆ. ನೋಡಿ, ಇದು ಅತ್ಯಂತ ಒಳಭಾಗ. ಎಷ್ಟು ಕಿಲೋಮೀಟರ್ ಐತಿ? 6371 ಕಿಲೋಮೀಟರ್ ಆಳದವರೆಗೆ ವಿಸ್ತಾರವನ್ನು ಒಳಗೊಂಡಿದೆ. ಇದು ಪ್ರಧಾನವಾಗಿ ನಿಕ್ಕಲ್ ಮತ್ತು ಕಬ್ಬಿಣವನ್ನ ವಸ್ತುಗಳಿಂದ ಕೂಡಿದೆ. ಏನು? ಕೇಂದ್ರಗೋಳ ಒಳಗೊಂಡಿರುವಂತಹ ಪ್ರಮುಖ ವಸ್ತುಗಳು ಯಾವುವು? ಒಂದು ನಿಕ್ಕಲ್ಲು, ಇನ್ನೊಂದು ಕಬ್ಬಿಣ. ಇದಕ್ಕೆ ಶಾರ್ಟ್ಕಟ್ ನಾವ್ ಏನ್ ಕರಿತೇವೆ ಅಂತಂದ್ರ ಸಾಂಕೇತಿಕವಾಗಿ ನೀಪೆ ಅಂತ ಕರಿತೇವೆ. ಇನ್ನು ಕೂಡ TET exam ಒಳಗೆ ಕೇಳಲಾಗಿತ್ತು ಅಥವಾ ಕನ್ನಡ ಟೀಚರ್ ಅಪಾಯಿಂಟ್ಮೆಂಟ್ ಒಳಗೆ ಕೇಳಲಾಗಿತ್ತು. ಕೇಂದ್ರ ಗೋಳವು ಒಳಗೊಂಡಿರುವಂತಹ ವಸ್ತುಗಳು ಯಾವುವು? ಒಂದು ನಿಕ್ಕಲ್ಲು, ಇನ್ನೊಂದು ಕಬ್ಬಿಣ. ಸಾಂಕೇತಿಕವಾಗಿ ನಾವ್ ಏನ್ ಕರಿತೀವಿ? ನೀಪೆ ಅಂತ ಕರಿತೀವಿ. ನಿಮ್ಗೆ ಎಕ್ಸಾಮ್ ಒಳಗೆ ಕೇಳ್ಬೋದು, ನೀಪೆ ಅಂದ್ರೆ ಏನು ಅಂತ ಕೇಳ್ಬೋದು. ಅವಾಗ ನೀವೇ ಉತ್ತರ ಏನ್ ಮಾಡ್ಬೇಕಾಗ್ತದ? ನಿಕ್ಕಲ್ ಮತ್ತು ಕಬ್ಬಿಣ ಅಂತೇಳಿ ಬರಿಬೇಕಾಗ್ತದ. ಓಕೆನಾ? ಇದು ಭೂಮಿಯ ಅತ್ಯಂತ ಆಳದವರೆಗೆ ಇರುವಂತ ಒಂದು ವಲಯ ಆಗಿದೆ. ನೆಕ್ಸ್ಟ್ ಒನ್, ಇದಾದ್ಮೇಲೆ ಪ್ರಪಂಚದ ಆಳವಾದ ಭೂಗಣಿ ಕೇಂದ್ರಗಳು ಯಾವುವು? ಸ್ವಲ್ಪ ಇದ್ರ ಬಗ್ಗೆ ನಾವು ಗಮನವನ್ನು ಹರಿಸೋಣ. ಜಗತ್ತೊಳಗ ಅತ್ಯಂತ ಆಳದ ದ್ವೀಪ ಯಾವಂತಂದ್ರ, ಗಣಿ ಕೇಂದ್ರ ಯಾವಂತಂದ್ರ ರಷ್ಯಾದ ಅಂಕೋಲಾ ಪರ್ಯಾಯ ದ್ವೀಪದೊಳಗ 12 ಕಿಲೋಮೀಟರ್ ಆಳವನ್ನ ಒಳಗೊಂಡಿದೆ. ಯಾವ ದೇಶ? ರಷ್ಯಾದೊಳಗ. ಎಷ್ಟು ಕಿಲೋಮೀಟರ್ ಆಳ ಇದೆ? 12 ಕಿಲೋಮೀಟರ್ ಆಳವನ್ನ ಒಳಗೊಂಡಿದೆ. ಇದನ್ನು ಹೊರತುಪಡಿಸಿದ್ರ ಮತ್ತಾವ್ದು ಹೈಯೆಸ್ಟ್ ಅಂತಂದ್ರ ದಕ್ಷಿಣ ಆಫ್ರಿಕಾದಲ್ಲಿರುವಂತ ಕಿಂಬರ್ಲಿ ವಜ್ರದ ಗಣಿ. ಇದು 3.9 ಕಿಲೋಮೀಟರ್ದಷ್ಟು ಆಳವನ್ನ ಒಳಗೊಂಡಿದೆ. ಇನ್ನು ನಮ್ಮ ಕರ್ನಾಟಕ ಯಾವ ಅಂತಂದ್ರ ಕರ್ನಾಟಕದ KGF, ಕೋಲಾರದಲ್ಲಿರುವಂತ KGF ಇದು 1.5 ಕಿಲೋಮೀಟರ್ ಆಳವನ್ನ ಒಳಗೊಂಡಿದೆ. ಇವು ಪ್ರಪಂಚದಲ್ಲಿ ಇರುವಂತ ಆಳವಾದ ಭೂ ಖನಿ ಕೇಂದ್ರಗಳು. ಒಂದು ಫಸ್ಟ್ ರಷ್ಯಾದೊಳಗದ, ಅದು 12 ಕಿಲೋಮೀಟರ್ ಆಳವನ್ನು ಒಳಗೊಂಡಿದೆ. ಸೆಕೆಂಡ್ ಒಂದು ದಕ್ಷಿಣ ಆಫ್ರಿಕಾದೊಳಗದ, ಅದು ಕಿಂಬರ್ಲಿ ಅಂತೇಳಿ, ಅದು 3.9 ಕಿಲೋಮೀಟರ್ ಆಳವನ್ನ ಒಳಗೊಂಡಿದೆ. ಅದನ್ನ ಬಿಟ್ಟರೆ ಕರ್ನಾಟಕದಲ್ಲಿ ಮೂರದ್ದು ಇದೆ, ಅದು 1.5 ಕಿಲೋಮೀಟರ್ ಆಳವನ್ನ ಒಳಗೊಂಡಿದೆ. ಇವು ಜಗತ್ತಿನ ಅತ್ಯಂತ ಆಳವಾದಂತ ಭೂಖನಿ ಕೇಂದ್ರಗಳು ಆಗಿವೆ. ಇದಾದ್ಮೇಲೆ ಯಾವ ಜ್ವಾಲಾಮುಖಿಯನ್ನ ಜಪಾನಿಯರು ದೇವರೆಂದು ಪೂಜಿಸುತ್ತಾರೆ ಅಂತ ಪ್ರಶ್ನೆ ಇದೆ. ಓಕೆನಾ? ಅದ್ಯಾವಂತಂದ್ರ ಮೌಂಟ್ ಫೂಜಿಯಾಮ್ ಅಂತೇಳಿ. ಈ ಮೌಂಟ್ ಫೂಜಿಯಾಮನ್ನ ಜಪಾನಿಯರು ದೇವರಂತೆ ಮಾಡ್ತಾರ, ಪೂಜಿಸುವಂತ ಕೆಲಸವನ್ನ ಮಾಡ್ತಾರೆ. ಅದೊಂದು ಜ್ವಾಲಾಮುಖಿಯಾಗಿದೆ. ನೆಕ್ಸ್ಟ್ ಒನ್, ಭೂಮಿಯ ಅಂತರಾಳದಲ್ಲಿ ಉಂಟಾಗುವ ಭೂಕಂಪದ ಉಗಮ ಸ್ಥಾನವನ್ನು ಏನೆಂದು ಕರೆಯುತ್ತಾರೆ? ನೋಡ್ರಿ, ಭೂಮಿಯ ಅಂತರಾಳದಲ್ಲಿ ಉಂಟಾಗುವ ಭೂಕಂಪದ ಉಗಮದ ಸ್ಥಾನವನ್ನ ಏನೆಂದು ಕರೆಯುತ್ತಾರೆ ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಭೂಕಂಪ ಲಾಂಬಿ. ಓಕೆನಾ? ಅದಕ್ಕೆ ನಾವೇನ್ ಕರಿತೀವಿ? ಭೂಕಂಪ ಲಾಂಬಿ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ನೆಕ್ಸ್ಟ್ ಒನ್, ಭೂಕಂಪದ ಕುರಿತು ವೈಜ್ಞಾನಿಕ ಅಧ್ಯಯನ ಯಾವುದು? ಅಂದ್ರೆ ಭೂಕಂಪದ ಕುರಿತು ವೈಜ್ಞಾನಿಕ ನಾವು ಅಧ್ಯಯನ ಮಾಡ್ತೇವೆ, ಅದಕ್ಕೆ ನಾವ್ ಏನಂತ ಕರಿತೀವಿ ಅಂತಂದ್ರ ಭೂಕಂಪ ಶಾಸ್ತ್ರ. ಯಾವ ಶಾಸ್ತ್ರ? ಭೂಕಂಪ ಶಾಸ್ತ್ರ ಅಂತ ಕರಿತೇವೆ. ನೆಕ್ಸ್ಟ್ ಒನ್, ಭೂಕಂಪ ಅಲೆಗಳ ಆರಂಭದ ಸ್ಥಳ, ವೇಳೆ, ವೇಗ ಹಾಗೂ ದಿಕ್ಕನ್ನ ದಾಖಲಿಸುವ ಉಪಕರಣ ಯಾವುದು? ನೋಡ್ರಿ, ಭೂಕಂಪದ ಅಲೆಗಳ ಆರಂಭ ಸ್ಥಳ, ಭೂಕಂಪದ ವೇಗ, ಭೂಕಂಪದ ವೇಳೆ ಮತ್ತು ಭೂಕಂಪದ ದಿಕ್ಕನ್ನ ದಾಖಲಿಸುವಂತ ಉಪಕರಣ ಯಾವಂತಂದ್ರ ಅದು ಭೂಕಂಪ ಮಾಪಕ. ಅದಕ್ಕೆ ಇಂಗ್ಲಿಷ್ನಾಗ ಏನ್ ಕರೀತಾರೆ ಅಂದ್ರ ಸಿಸ್ಮೋಗ್ರಾಫಿ. ಯಾವುದು? ಸಿಸ್ಮೋಗ್ರಾಫಿ. ಕನ್ನಡದೊಳಗ ಭೂಕಂಪ ಮಾಪಕ ಅಂತೇಳಿ ಕರಿತೇವೆ. ನೆಕ್ಸ್ಟ್ ಒನ್, ಓಮರ್ ಅಣೆಕಟ್ಟು ಯಾವ ದೇಶದಲ್ಲಿ ಕಂಡು ಬರ್ತದ ಅಂತ ಪ್ರಶ್ನೆ ಅದ. ಈ ಒಂದು ಅಣೆಕಟ್ಟು ಅಮೆರಿಕ ದೇಶದಲ್ಲಿ ಕಂಡು ಬರ್ತದ. ಯಾವ ದೇಶ? ಅಮೇರಿಕಾ. ಓಕೆನಾ? ಯಾವ ಅಣೆಕಟ್ಟದು? ಓಮರ್ ಅಣೆಕಟ್ಟು. ನೆಕ್ಸ್ಟ್ ಒನ್, ಭೂಕಂಪದ ತೀವ್ರತೆ ಮತ್ತು ಪ್ರಮಾಣವನ್ನ ಅಳೆಯುವ ಮಾಪನ ಯಾವುದು? ತೀವ್ರತೆ ಮತ್ತು ಪ್ರಮಾಣವನ್ನ ಅಳೆಯುವಂತ ಮಾಪನ ಯಾವಂತಂದ್ರ ಅದು ರಿಕ್ಟರ್ ಮಾಪಕ. ಯಾವ ಮಾಪಕ? ರಿಕ್ಟರ್ ಮಾಪಕವು ಭೂಕಂಪದ ತೀವ್ರತೆ ಮತ್ತು ಪ್ರಮಾಣವನ್ನ ಅಳೆಯುವಂತ ಮಾಪನ ಆಗಿದೆ. ನೆಕ್ಸ್ಟ್ ಒನ್, ಓಕೆನಾ? ಇಷ್ಟು 8ನೇ ತರಗತಿ ಪುಸ್ತಕದಲ್ಲಿ ಬರುವಂತ geographyಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಆಗಿವೆ. ಓಕೆನಾ?